ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನೀವಿಲ್ಲಿ ನೋಡ್ತಾ ಇರೋದು ತಟ್ಟೆ ಇಡ್ಲಿ. ಈ ತಟ್ಟೆ ಇಡ್ಲಿನ ಹೆಂಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ಪು ನಾನು ಹೇಳ್ತಾ ಹೋಗ್ತೀನಿ. ಇದು ರುಚಿ ಅದ್ಭುತ, ಹಾಗೆ ಮಾಡೋದು ಸುಲಭ, ತುಂಬ ಚೆನ್ನಾಗಿ ಮಾಡಬೇಕು. ಯಾಕಂದರೆ ಅಳತೆ ತಪ್ಪಿದರೆ ಇದು ತಟ್ಟೆ ಬಿಟ್ಟು ಎದ್ದು ಬರೋದೇ ಇಲ್ಲ ಅಂತತಿ. ಹಾಗಾಗಿ ಅಳತೆ ಪ್ರಕಾರ ಮಾಡಿದರೆ ಮಾತ್ರ ಕರೆಕ್ಟಾಗಿ ತಟ್ಟೆ ಇಡ್ಲಿ ತಟ್ಟೆಯಿಂದ ಎದ್ದು ಓಡೋಡಿ ನಮ್ಮ ತಟ್ಟೆಗೆ ಬಂದು ಬೀಳ್ತತಿ. ಓಕೆ, ಈಗ ತಟ್ಟೆ ಇಡ್ಲಿ ಮಾಡೋಕ್ಕೆ ಏನು ಮಾಡಬೇಕು ಅಂದ್ರೆ ಮೊದಲಿಗೆ ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೋಬೇಕು. ಹೆಂಗೆ ಅಂತಂದರೆ, ಈ ತಟ್ಟೆ ಇಡ್ಲಿ ಮಾಡೋಕ್ಕೆ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯಕಾಳು, ಹಾಗೆ ಸಬ್ಬಕ್ಕಿ ಬೇಕಾಗ್ತಾವೆ. ಹೆಂಗೆ ಅಳತೆ ಪ್ರಕಾರ ತೊಗೊಳ್ಳೋದು ಅಂದರೆ, ಮೊದಲಿಗೆ ಅಕ್ಕಿ ಅಕ್ಕಿನ ಒಂದು ಲೋಟ ಮೆಜರ್ಮೆಂಟ್ ತೊಗೋಬೇಕು. ಒಂದು ಲೋಟ ಅಥವಾ ಒಂದು ಬಟ್ಲು, ನೀವು ಯಾವ್ದು ಇಷ್ಟ ಯಾವ್ದು ನಿಮ್ಗೆ ಇಷ್ಟ ಆಗ್ತೈತೆ ಅದ್ರ ಪ್ರಕಾರ. ನಾನು ಒಂದು ಲೋಟ ಅಂತ ಹೇಳ್ತೀನಿ, ಲೋಟದ ಲೋಟದಲ್ಲಿ ಅಳತೆ ಹೇಳ್ತೀನಿ. ನಾಲ್ಕು ಲೋಟ ಅಕ್ಕಿ ಹಾಕಬೇಕು. ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟದಷ್ಟು, ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಉದ್ದಿನಬೇಳೆ ಹಾಕಬೇಕು. ಒಂದು ಲೋಟ ಉದ್ದಿನಬೇಳೆ, ನಾಲ್ಕು ಲೋಟ ಅಕ್ಕಿ, ಹಾಗೆ ಅದೇ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಸಬ್ಬಕ್ಕಿ ಹಾಕಬೇಕು. ಸಾಬುದಾನ ಅಂತಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು ಸಬ್ಬಕ್ಕಿ ಅಂತಾರೆ, ನಾವು ಸಬ್ಬಕ್ಕಿ ಅಂತೀವಿ. ಈ ಸಬ್ಬಕ್ಕಿನ ಹಾಕಬೇಕು. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು ಹಾಕಬೇಕು. ಇಷ್ಟನ್ನು ಹಾಕಬೇಕು. ಒಂದು ಲೋಟ ಅಳತಿ ಕಪ್ಪು, ಆ ಕಪ್ಪಲ್ಲಿ ನಾಲ್ಕು ಲೋಟ ಅಕ್ಕಿ, ಒಂದು ಲೋಟ ಉದ್ದಿನಬೇಳೆ, ಅರ್ಧ ಲೋಟ ಸಬ್ಬಕ್ಕಿ, ಅರ್ಧ ಟೀ ಸ್ಪೂನು ಮೆಂತ್ಯಕಾಳು. ಇಷ್ಟನ್ನು ಹಾಕಿ ಎರಡರಿಂದ ಮೂರು ಸತಿ ಕ್ಲೀನಾಗಿ ಕಿವುಚಿ ಕಿವುಚಿ ತೊಳೆದು ಚೆಲ್ಲಬೇಕು. ಚೆಲ್ಲಿ ಆಮೇಲೆ ನೀರನ್ನು ಹಾಕಿ ಇಡಬೇಕು, ನೆನೆಯಲ್ಲಿ ಇಡಬೇಕು. ಬೆಳಗ್ಗಿಂದ ಸಾಯಂಕಾಲ ಮಟ್ಟ ಅದು ನೆಂದ ಮೇಲೆ ಸಾಯಂಕಾಲ ಅದನ್ನು ಚೆನ್ನಾಗಿ ರುಬ್ಬಬೇಕು. ಸಣ್ಣ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಅದು ತರಿ ತರಿ ಇರಬಾರ್ದು. ತರಿ ತರಿ ಇದ್ದರೆ ಈ ತಟ್ಟೆ ಇಡ್ಲಿ ತಟ್ಟಿಗೆ ಹಿಡ್ಕೊಳ್ತಾವೆ, ಚೆನ್ನಾಗಿ ಬರೋದಿಲ್ಲ, ಮುರಿತಾವು, ಪೀಸ್ ಪೀಸ್ ಹಾಕವು. ಅದಕ್ಕೆ ಅನ್ನನ ಹಾಕುವಂಥ ಅವಶ್ಯಕತೆ ಇಲ್ಲ. ಅನ್ನ ಹಾಕಿದರೆ ಒಂದೊಂದು ಸಲ ಮೆತ್ತಗಾಗಿ ಕಿಚಿ ಕಿಚಿ ಅನ್ನಂಗೆ ಆಗ್ತಾವೆ. ಈ ಥರ ರಬ್ಬರ್ ಈ ಹೆಂಗೆ ಅವು ಪ್ಲಫಿಯಾಗಿ ಯಾವ ರೀತಿ ಬರಬೇಕು ಅಂದರೆ, ಇಷ್ಟು ಅಗಲ ಯಾವ ರೀತಿ ಬರಬೇಕು ಅಂದರೆ, ನಾನು ಹೇಳಿದ ಮೆರ್ ಮೆಜರ್ಮೆಂಟ್ ಪ್ರಕಾರ ಅಷ್ಟೇ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಬರ್ತಾವು ಈ ತಟ್ಟೆ ಇಡ್ಲಿ. ಆಮೇಲೆ ಸಾಯಂಕಾಲ ಅದನ್ನು ಸಣ್ಣದಾಗಿ ರುಬ್ಬಬೇಕು, ಮಿಕ್ಸಿ ಮಾಡ್ಕೋಬೇಕು. ಮಾಡಿಕೊಂಡು ಬಾಯಿ ಮುಚ್ಚಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಉಪ್ಪು ಗಿಪ್ಪು ಏನು ಹಾಕಬಾರ್ದು, ಹಾಗೆ ರುಬ್ಬಿಡಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಬ್ಬಿ ಬರ್ತೈತಿ ಹಿಟ್ಟು, ಚೆನ್ನಾಗಿ ಹುಳಿ ಬಂದಿರ್ತೈತಿ. ಬೆಳಗ್ಗೆ ಒಂದು ಸ್ವಲ್ಪ ಸೋಡಾ ಹಾಕಬೇಕು, ಒಂದು ಎರಡು ಚಿಟಿಕೆಯಷ್ಟು ಸೋಡಾ. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಜಾಸ್ತಿ ಉಪ್ಪಲ್ಲ, ಒಂದು ಸ್ವಲ್ಪ ಉಪ್ಪನ್ನು ನೋಡಿ ಹಾಕ್ಕೊಂಡು ಚೆನ್ನಾಗಿ ಗರ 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 ಅಂತ ಮಿಕ್ ತಿರುಗಬೇಕು ಅದನ್ನು ಚಮಚದಿಂದ. ಹಂಗೆ ತಿರುಗಿ ಎಷ್ಟು ಚೆನ್ನಾಗಿ ನಾವು ತಿರುಗ್ತೀವಿ ಅಷ್ಟು ಚೆನ್ನಾಗಿ ಪ್ಲಫಿಯಾಗಿ ಇಡ್ಲಿ ಬರ್ತವೆ. ಹಾಗಾಗಿ ಚೆನ್ನಾಗಿ ಅದನ್ನು ಉಪ್ಪು ಸೋಡಾ ಪುಡಿ ಹಾಕಿ, ಸೋಡಾ ಪುಡಿ ಬದಲು ನೀವು ಏನೋ ಬೇಕಾದರೂ ಹಾಕ್ಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಚಮಚದಿಂದ. ಮಿಕ್ಸ್ ಮಾಡಿ ಆಮೇಲೆ ತಟ್ಟೆನ ಕ್ಲೀನಾಗಿ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಹಾಕಿಟ್ಟರೆ ಒಂದು ಹದ್ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದ ಮಟ್ಟ, ಬೇಡ ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಅದು ಬೆಂದ ಮೇಲೆ ತಟ್ಟೆ ಇಡ್ಲಿ ತಾಟಿಂದ ಚೆನ್ನಾಗಿ ಎದ್ದು ಬರ್ತೈತಿ. ಅದಕ್ಕೆ ಒಂದು ಚಟ್ನಿ ಮತ್ತು ಸಾಂಬಾರು ತುಂಬ ಚೆನ್ನಾಗತ್ತೆ. ಯಾವಾಗಲೂ ಬಿಳಿ ಚಟ್ನಿಗಿಂತ ಈ ಕೆಂಪು ಚಟ್ನಿನೇ ಅದಕ್ಕೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈ ಕೆಂಪು ಚಟ್ನಿ ಮಾಡೋದು ಹೇಗೆ ಅಂದರೆ, ಒಂದು ಎರಡು ಟೊಮೆಟೊ ಹಣ್ಣು, ಹಸಿ ಕಾಯಿ ತುರಿ, ಒಂದು ಎರಡು ಟೀ ಸ್ಪೂನಷ್ಟು ಉದ್ದಿನ ಬೇಳೆನ ಹುರ್ಕೊಂಡು ಇವನ್ನೆಲ್ಲ ಹುರ್ಕೋಬೇಕು. ಸ್ವಲ್ಪ ಕರಿಬೇವು ಹುರ್ಕೊಂಡು, ಒಣ ಮೆಣಸಿನ್ಕಾಯಿ ಬೇಕಾದರೆ ಒಣ ಮೆಣಸಿನ್ಕಾಯಿ ಹಾಕ್ಕೋಬೋದು, ಅಥವಾ ಖಾರ ಪುಡಿ ಬೇಕಂದರೆ ಖಾರ ಪುಡಿ ಹಾಕ್ಕೋಬೋದು. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಹಾಕಿ, ಆಮೇಲೆ ಕರಿಬೇವು ಕೊತ್ತಂಬರಿಯನ್ನು ಹಾಕಿ ಚ ಒಂದು ಸ್ವಲ್ಪ ಪುಟಾಣಿ ನಿಮಗೆ ಬೇಕಾದರೆ ಹಾಕ್ಬೋದು, ಸ್ವಲ್ಪ ಅದು ಬೈಂಡಿಂಗ್ ಚೆನ್ನಾಗಿ ಬರ್ತೈತಿ. ಹಾಕಿ ಸಣ್ಣಕ್ಕೆ ರುಬ್ಕೋಬೇಕು. ಹುರಿಯೋವಾಗ ಸ್ವಲ್ಪ ಹಿಂಗನ್ನು ಹಾಕಬೇಕು. ಹಿಂಗೆ ಹಾಕಿದ್ರೇ ಅಡುಗೆ ರುಚಿಯಾಗೋದು. ಹಾಗಾಗಿ ಸ್ವಲ್ಪ ಹಿಂಗನ್ನು ಹಾಕಬೇಕು. ಹಾಕಿ ಆ ಚಟ್ನಿನ ಸಣ್ಣಕ್ಕೆ ರುಬ್ಬಬೇಕು. ಇಡ್ಲಿಗೆ ಯಾವತ್ತೂ ಚಟ್ನಿ ಸಣ್ಣಕ್ಕಿರಬೇಕು, ತರಿ ತರಿಯಾಗಿದ್ದರೆ ಅದಕ್ಕೆ ಹೊಂದಿಕೆ ಆಗಲ್ಲ. ಹಾಗಾಗಿ ಚೆನ್ನಾಗಿ ಅದನ್ನು ರುಬ್ಬಿದರೆ ಆಮೇಲೆ ಸಾಸಿವೆ, ಕರಿಬೇವು ಮತ್ತು ಸ್ವಲ್ಪ ಇಂಗನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ರುಚಿಕರವಾದ ಚಟ್ನಿ ಈ ತಟ್ಟೆ ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಸಾಂಬಾರಾದರೂ ಅಷ್ಟೇ, ಯಾವ ರೀತಿ ಮಾಡೋದು ಇಡ್ಲಿ ಸಾಂಬಾರು ಅಂತ ನಾನು ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ತಟ್ಟೆ ಇಡ್ಲಿಗೆ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, ಡಿಫರೆಂಟ್ ಆದಂತಹ ಈ ಶೇಂಗಾ ಚಟ್ನಿ ಪುಡಿ ಮೊನ್ ಹೆಂಗೆ ಮಾಡೋದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಆ ಶೇಂಗಾ ಚಟ್ನಿ ಪುಡಿ ಇದ್ದರೆ ಈ ತಟ್ಟೆ ಇಡ್ಲಿಗೆ ಮೇಲ್ಗಡೆ ಶೇಂಗಾ ಚಟ್ನಿ ಪುಡಿ ಉದುರಿಸಿ ಅದರ ಮೇಲೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿನ್ ತಿಂತಾ ಇದ್ದರೆ ಎರಡು ಇಡ್ಲಿ ತಿನ್ಬೋದು, ಅಥವಾ ಮೂರು ಬೇಕಾದರೂ ತಟ್ಟೆ ಇಡ್ಲಿ ತಿನ್ಬೋದು. ಅಷ್ಟು ಚೆನ್ನಾಗಾಗ್ತಾವು ಈ ತಟ್ಟೆ ಇಡ್ಲಿ.
ಆರೋಗ್ಯಕರವಾದ ಹೆಲ್ದಿ ಆದಂಥ ಈ ಒಂದು ತಟ್ಟೆ ಇಡ್ಲಿ ರೆಸಿಪಿನ ಎಲ್ಲರೂ ಖಂಡಿತ ನಿಮ್ಮ ಮನೆಯಲ್ಲಿ ಒಂದೊಂದು ಸಲ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ತುಂಬ ಚೆನ್ನಾಗಿ ಬರುವಂಥ ಈ ಒಂದು ಇಡ್ಲಿ ಮೆಜರ್ಮೆಂಟನ್ನು ನಾನು ನಿಮಗೆ ಹೇಳಿದ್ದೀನಿ. ಹಾಗೆ ಅದಕ್ಕೆ ಕೆಂಪು ಚಟ್ನಿ ಹೆಂಗೆ ಮಾಡೋದು ಅಂತಲೂ ನಾನು ನಿಮಗೆ ಹೇಳಿದ್ದೀನಿ. ಇದಕ್ಕೆ ಸಾಂಬಾರು ಮತ್ತು ಡಿಫರೆಂಟ್ ಆಗಿರುವಂಥ ಚಟ್ನಿ ಪುಡಿನ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಓಕೆ, ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಈ ತಟ್ಟೆ ಇಡ್ಲಿ ರೆಸಿಪಿ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.